ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಮಾನ್ಯರೇ, ಅಂತರಿಕ್ಷಕ್ಕೆ ಪ್ರಯಾಣ ಬೆಳೆಸಿದ್ದ ಗಗನಯಾತ್ರಿಗಳಾದ sunita Williams ಮತ್ತು butch wilmore ಭೂಮಿಗೆ ಸುರಕ್ಷಿತವಾಗಿ ಬಂದಿಳಿದಿದ್ದಾರೆ. ಕಳೆದ ವರ್ಷ ಜೂನ್ ಐದರಂದು ಬೋಯಿಂಗ್ ಸ್ಟಾರ್ಲೈನರ್ನಲ್ಲಿ ಬಾಹ್ಯಾಕಾಶಕ್ಕೆ ಹಾರಿದ ಅವರು ಇಂದು ಮುಂಜಾನೆ ಭಾರತೀಯ ಕಾಲಮಾನ ಮೂರು ಇಪ್ಪತ್ತೇಳಕ್ಕೆ spacex ಡ್ರಾಗನ್ ನೌಕೆಯಿಂದ ಮರಳಿದ್ರು. ಎಂಟು ದಿನಗಳ ಕಾರ್ಯಾಚರಣೆಯು ಒಂಬತ್ತು ತಿಂಗಳಿಗೆ ಮಾರ್ಪಟ್ಟ ನಂತರ ಗಗನಯಾತ್ರಿಗಳಾದ sunita Williams ಮತ್ತು butch wilmore ಅವರ ಜರ್ನಿ ನಿಜಕ್ಕೂ ರೋಚಕವಾಗಿತ್ತು. ಬಾಹ್ಯಾಕಾಶ ನೌಕೆಯು ಬೇರ್ಪಡುವ ವಿಡಿಯೋವನ್ನ nasa ಹಂಚಿಕೊಂಡಿತ್ತು. ಭೂಮಿಗೆ ಮರಳಿ ತರುವ ಜವಾಬ್ದಾರಿಯನ್ನ ಎಲಾನ್ ಮಸ್ಕ್ ಅವರ spacex ಗೆ ವಹಿಸಲಾಗಿತ್ತು. ಫಾಲ್ಕನ್ ನೈನ್ ರಾಕೆಟ್ನ ಮೇಲಿರುವ ಡ್ರಾಗನ್ ಕ್ಯಾಪ್ಸುಲ್ ಅನ್ನ ಈ ಕಾರ್ಯಾಚರಣೆಗಾಗಿ ಉಡಾವಣೆ ಮಾಡಲಾಗಿತ್ತು. sunita Williams ಬಾಹ್ಯಾಕಾಶ ನಿಲ್ದಾಣದಲ್ಲಿ ಇನ್ನೂರ ಎಂಬತ್ತಾರು ದಿನಗಳ ವಾಸ್ತವ್ಯದ ಅವಧಿಯಲ್ಲಿ ಒಂಬೈನೂರು ಗಂಟೆಗಳ ಸಂಶೋಧನೆ ಮತ್ತು ನೂರೈವತ್ತು ವೈಜ್ಞಾನಿಕ ಪ್ರಯೋಗಗಳನ್ನು ಪೂರ್ಣಗೊಳಿಸಿದ್ದಾರೆ ಎಂದು nasa ಹೇಳಿಕೆ ನೀಡಿದೆ. nasa ದ ಗಗನಯಾತ್ರಿಗಳು ಮಾಡಿದ ಈ ಮಹತ್ತರ ಕೆಲಸವು ಬಾಹ್ಯಾಕಾಶ ಸಮುದಾಯಕ್ಕೆ ಮಾತ್ರವಲ್ಲದೆ ಇಡೀ ಜಗತ್ತಿಗೆ ಪ್ರಯೋಜನವನ್ನ ನೀಡಲಿದೆ. ದಶಕದ ಅಂತ್ಯದ ವೇಳೆಗೆ ಮಂಗಳ ಗ್ರಹದಲ್ಲಿ ಮನುಷ್ಯನನ್ನು ಇಳಿಸುವ ಗುರಿಯನ್ನ nasa ಸಾಧಿಸುವ ಸಾಧ್ಯತೆಯನ್ನು ಮತ್ತಷ್ಟು ಹೆಚ್ಚಿಸಿದೆ. ತಮ್ಮ ಸುದೀರ್ಘ ಪಯಣದಲ್ಲಿ sunita Williams ಬಾಹ್ಯಾಕಾಶದಲ್ಲಿ ಶೂನ್ಯ ಗುರುತ್ವಾಕರ್ಷಣೆಯನ್ನ ಅನುಭವಿಸಿದರು. ಸುಮಾರು ಒಂಬತ್ತು ತಿಂಗಳ ಸೂಕ್ಷ್ಮ ಗುರುತ್ವಾಕರ್ಷಣೆಯ ನಂತರ ಅವರ ದೇಹವು ಸಮತೋಲನವನ್ನ ಕಳೆದುಕೊಂಡಿತ್ತು. ಭೂಮಿಗೆ ಬಂದ ನಂತರವೂ ಸ್ನಾಯು ಕ್ಷೀಣತೆಯಿಂದಾಗಿ ಅವರು ತಕ್ಷಣ ನಿಲ್ಲಲು ಸಾಧ್ಯವಾಗುವುದಿಲ್ಲ. ದ್ರವಗಳು ಮತ್ತು ರಕ್ತದ ಹರಿವು ಬಾಹ್ಯಾಕಾಶದಲ್ಲಿ ದೇಹದ ಮೇಲ್ಭಾಗದ ಕಡೆಗೆ ಇರುತ್ತದೆ. ಗಗನಯಾತ್ರಿಗಳು ಎದ್ದು ನಿಂತಾಗ ರಕ್ತದೊತ್ತಡದಲ್ಲಿ ತೀವ್ರ ಕುಸಿತವನ್ನ ಅನುಭವಿಸಬಹುದು. ಇದು ಅವರು ಭೂಮಿಗೆ ಹಿಂತಿರುಗಿದಾಗ ತಲೆ ತಿರುಗುವಿಕೆ ಅಥವಾ ಮೂರ್ಛೆ ಹೋಗುವುದು ಸೇರಿ ನಾನಾ ಸಮಸ್ಯೆಗಳಿಗೆ ಕಾರಣವಾಗುತ್ತೆ ಎಂದು ನಿರೀಕ್ಷಿಸಲಾಗಿತ್ತು. ಯಾಕಂದರೆ ಭೂಮಿಯ ಗುರುತ್ವಾಕರ್ಷಣೆಯ ಉಪಸ್ಥಿತಿಯಲ್ಲಿ ರಕ್ತದ ಹರಿವನ್ನ ನಿಯಂತ್ರಿಸುವ ಸಾಮರ್ಥ್ಯವನ್ನ ದೇಹ ಮರಳಿ ಪಡೆಯಲು ಬಹಳ ಸಮಯ ಬೇಕಾಗುತ್ತದೆ. ಆದರೆ ಗಗನಯಾತ್ರಿಗಳು ಕ್ಷೇಮವಾಗಿ ಭೂಸ್ಪರ್ಶ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಸ್ಪೇಸ್ ಸ್ಟೇಷನ್ಗೆ ಪರೀಕ್ಷಾರ್ಥವಾಗಿ ಹೋದ sunita Williams ಅಲ್ಲಿರಬೇಕಾಗಿದ್ದು ಒಂದು ವಾರ ಮಾತ್ರ. ಆದರೆ ತಾಂತ್ರಿಕ ಕಾರಣಗಳಿಂದಾಗಿ ಉಳಿದಿದ್ದು ಬರೋಬ್ಬರಿ ಒಂಬತ್ತು ತಿಂಗಳು. ಬೆಂಗಳೂರಿಗೋ ಅಥವಾ ಯಾವುದೋ ಊರಿಗೋ ಕಾರ್ಯನಿಮಿತ್ತ ಹೋದರೆ ಒಂದು ದಿನ ಹೆಚ್ಚಾದರೆ ಜೀವ ಹೋದಂತೆ ಆಡುವ ನಮ್ಮಂತವರಿಗೆ sunita Williams ಅವರ ಸಾಧನೆ ಮತ್ತಷ್ಟು ವಿಶೇಷವಾಗಿ ಕಾಣುತ್ತದೆ. ಅದು ಆಕೆ ಉಳಿದಿದ್ದು ಎಲ್ಲಿ? ಬಾಹ್ಯಾಕಾಶದಲ್ಲಿ. ಗುರುತ್ವಾಕರ್ಷಣೆ ಇಲ್ಲದೆ ತೇಲುತ್ತಾ ಊಟ, ತಿಂಡಿ, ಶೌಚ ಎಲ್ಲವನ್ನ ಕಷ್ಟಪಟ್ಟೆ ಮಾಡಬೇಕಾದ ಸನ್ನಿವೇಶದಲ್ಲಿ ಅಲ್ಲಿಯೇ ಟ್ರೆಡ್ ಮಿಲ್ನಲ್ಲಿ ಕಷ್ಟಪಟ್ಟು ನಡೆಯುತ್ತಾ ವೆಯ್ಟ್ ಲಿಫ್ಟಿಂಗ್ ಮುಂತಾದ ವರ್ಕೌಟ್ ಮಾಡುತ್ತಾ ಆರೋಗ್ಯ ಕಾಪಾಡಿಕೊಳ್ಳಬೇಕು. ಬದುಕು ಸವಾಲಿನದ್ದು ಅಲ್ಲಿ. ಅಷ್ಟೇ ಅಲ್ಲ, ಇಷ್ಟು ಸಮಯ ಬಾಹ್ಯಾಕಾಶದಲ್ಲಿ ಭೂಮಿಗೆ ಬಂದ ಮೇಲೆ ತಾನು ನಡೆಯುವುದನ್ನ ರೂಢಿ ಮಾಡಿಕೊಳ್ಳಬೇಕಾಗುತ್ತದೆ. ಇಷ್ಟು ತಿಂಗಳುಗಳಲ್ಲಿ ಸುನೀತಾ ಮತ್ತು ಬುಚ್ ಅವರ ಮರಳುವಿಕೆಯ ಕುರಿತಂತೆ ಆತಂಕ ಎಲ್ಲೆಡೆ ವ್ಯಕ್ತವಾಗಿತ್ತು. ಗಗನಯಾತ್ರಿ sunita Williams ತಾವು ಸತತವಾಗಿ ಬಾಹ್ಯಾಕಾಶದಲ್ಲಿ ಒಂಬತ್ತು ತಿಂಗಳು ಸಿಲುಕಿಕೊಳ್ಳುತ್ತಾರೆಂದು ಊಹಿಸಿರಲಿಲ್ಲ. ಆದರೂ ಕೂಡ ಈ ಸಮಯವನ್ನ ಅವರು ತಾಳ್ಮೆಯಿಂದ ಕಳೆದಿದ್ದಾರೆ. ಹೀಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ದೀರ್ಘಕಾಲ ಸಿಲುಕಿಕೊಂಡಿದ್ದಾಗ ಸುನೀತಾ ವಿಲಿಯಮ್ಸ್ಗೆ ಆಧ್ಯಾತ್ಮಿಕ ಶಕ್ತಿಯಿಂದ ಬೆಂಬಲ ಸಿಕ್ಕಿತ್ತು. ಸತತ ಒಂಬತ್ತು ತಿಂಗಳು ಸುನೀತಾ ಅವರ ಮಾನಸಿಕ ಸ್ಥಿತಿ ಹಾಗೂ ಆರೋಗ್ಯವನ್ನ ಕಾಪಾಡಿದ ಆ ಶಕ್ತಿ ಯಾವುದು ಅನ್ನೋದು ಮಾತ್ರ ಪವಾಡ. sunita Williams ಅಮೆರಿಕದಲ್ಲಿ ಬೆಳೆದಿದ್ದರೂ ಕೂಡ ಅವರು ಹಿಂದೂ ಧರ್ಮವನ್ನ, ಹಿಂದೂ ದೇವರುಗಳನ್ನ ನಂಬುತ್ತಾರೆ. sunita Williams ವಾಸ್ತವವಾಗಿ ಗುಜರಾತ್ನ ಜುಲಾಸನ್ ಗ್ರಾಮದವರು. ಅವರ ತಂದೆ ಭಾರತದಲ್ಲಿ ನರವಿಜ್ಞಾನಿಯಾದ ನಂತರ ಅಮೆರಿಕದಲ್ಲಿ ನೆಲೆಸಿದ್ದರು. ಭಾರತೀಯರಾಗಿದ್ದರಿಂದ ಹಿಂದೂ ದೇವರನ್ನ ಸುನೀತಾ ನಂಬುತ್ತಾರೆ. ಹೀಗಾಗಿ ಪ್ರತಿ ಬಾರಿ ಅವರು ಬಾಹ್ಯಾಕಾಶಕ್ಕೆ ಹೋದಾಗಲೆಲ್ಲ ತಮ್ಮೊಂದಿಗೆ ಹಿಂದೂ ಪವಿತ್ರ ಗ್ರಂಥ ಹಾಗೂ ದೇವರ ವಿಗ್ರಹವನ್ನ ತೆಗೆದುಕೊಂಡು ಹೋಗುತ್ತಾರೆ. ಈ ಬಾರಿಯೂ ಅವರು ತಮ್ಮೊಂದಿಗೆ ಗಣೇಶನ ವಿಗ್ರಹವನ್ನ ತೆಗೆದುಕೊಂಡು ಹೋಗಿದ್ದರಂತೆ. ಒಂಬತ್ತು ತಿಂಗಳ ಕಾಲ ಸುನೀತಾ ವಿಘ್ನ ವಿನಾಯಕನ ಆರಾಧನೆ ಮಾಡಿದ್ದಾರೆ, ಸಂಕಷ್ಟ ನಿವಾರಕನ ಜಪ ಮಾಡಿದ್ದಾರೆ. ಇದೇ ಶಕ್ತಿ ಅವರನ್ನ ಸುರಕ್ಷಿತವಾಗಿ ಭೂಮಿಗೆ ಮರಳಿ ಕರೆತಂದಿದೆ. ಅಲ್ಲದೆ ಸುನೀತಾ ಅವರು ಬಾಹ್ಯಾಕಾಶದಲ್ಲಿ ಸಿಲುಕಿಕೊಂಡಾಗ ಹೆದರದೆ, ಮಾನಸಿಕವಾಗಿ ಕುಗ್ಗದೆ ಪ್ರತಿ ಗಂಟೆ ಪ್ರತಿ ಗಳಿಗೆಯೂ ಕೂಡ ಇದೇ ಶಕ್ತಿ ಕಾಪಾಡಿದೆ ಎಂದು ಹೇಳಲಾಗುತ್ತದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.